ಒಂದು ವಿಷಯ ಇವತ್ತು ಬಂದಿರೋದೇನಂತ ಹೇಳಿದ್ರೆ, ಕೃಷಿ ಮೇಳದಲ್ಲಿ ನಿಮ್ಮ ಒಂದು ಸಂಘದ ವತಿಯಿಂದ ಆಲ್ರೆಡಿ ಒಂದು ಸ್ಟಾಲ್ ಬುಕ್ ಆಗಿದೆ. ಸಂತೋಷ್ ಅವ್ರು ಬಂದಿದ್ರು, ನಾಗರಾಜ್ ಅವ್ರು ಬಂದಿದ್ರು, ಅವತ್ತೇ ಕನ್ಫರ್ಮೇಶನ್ ಆಯ್ತು. ಒಂದು ಸ್ಟಾಲ್ ಇದೆ, ಇನ್ನೊಂದು ಸ್ಟಾಲ್ ಏನೋ ಅದಿನ್ನೂ ಪ್ರೋಸೆಸ್ ಅಲ್ಲಿ ಇದೆ. ಮೇ ಬಿ ಸಿಕ್ಕಿದ್ರೆ ಎರಡು ಸಿಗುತ್ತೆ ಸಂಘಕ್ಕೆ. ಸೊ ಅದರ ಒಂದು ಉಪಯೋಗ, ಇದು ಮೊದಲ ಹೆಜ್ಜೆ, ಫಸ್ಟ್ ಸ್ಟೆಪ್ ಹಾಕಿದಿರ ನೀವು. ಸೊ ಮುಂದಕ್ಕಿನ್ನೂ ಬೆಳೀತಾ ಹೋಗ್ಬೇಕು ಸಂಘ. ಆ ಸಂಘ ಬೆಳಿಬೇಕು ಅಂತ ಹೇಳಿದ್ರೆ ಯಾವತ್ತೂ ಒಗ್ಗಟ್ಟಿರ್ಬೇಕು. ಸಂಘದಲ್ಲಿ ಒಗ್ಗಟ್ಟಿದ್ರೆ ಮಾತ್ರ ಅದು ಇನ್ನೂ ಶ್ರೇಷ್ಠವಾಗಿ ಉತ್ತಮವಾದಂತಹ ಒಂದು ಸಾಧನೆ ಮಾಡೋದಕ್ಕೆ ಸಾಧ್ಯ. ಸೊ ಎಲ್ಲರೂ ಸಾವಯವ ಕೃಷಿ ಮಾಡುವಂತವ್ರ ವೆರಿ ಗುಡ್, ಬಹಳ ಖುಷಿ ಆಯ್ತು ಎಲ್ರೂ.
ಹೌದು ಮೇಡಮ್. ಎಲ್ಲ.
ವೆರಿ ಗುಡ್, ವೆರಿ ಗುಡ್.
ಇಲ್ಲ ಮೇಡಮ್, ಎರಡು ಇದೆ, ಎರಡು ಇದೆ.
ಆಯ್ತು, ತೊಂದರೆ ಇಲ್ಲ, ಅದು ಕಾಲಕ್ರಮೇಣ ಕಡಿಮೆ ಆಗ್ತಾ ಬರುತ್ತೆ. ಸೊ ಸಾವಯವ ಕೃಷಿ ಅನ್ನೋದು ಯಾಕೆ ಇವತ್ತಿನ ದಿನ ಬಹಳ ಪ್ರಮುಖವಾಗಿರೋದಂತ ಹೇಳಿದ್ರೆ, ನಾವೇನು ಕೃಷಿಯನ್ನ ಮಾಡೋದಕ್ಕೆ ಭೂಮಿಯನ್ನ ಬಳಕೆ ಮಾಡ್ತಾ ಇದ್ದೀವಿ ಅಂದ್ರೆ ಭೂಮಿ ತಾಯಿನೇ ಎಲ್ಲ ನಮಗೆ ಕೊಡುವಂಥದ್ದು ಅಲ್ವಾ? ಸೊ ಆ ಮಣ್ಣನ್ನ ಆಕ್ಚುಲಿ ನಾವು ಸಕಲ ಜೀವರಾಶಿಗಳಿಗೆ ಆಧಾರ ಅಂತ ಹೇಳ್ತೀವಿ. ಈ ಭೂಮಿ ಮೇಲೆ ಇರುವಂತ ಪ್ರತಿಯೊಂದು ಜೀವರಾಶಿಗೂ ಆಧಾರ ಮಣ್ಣು. ಆ ಮಣ್ಣು ಉತ್ಪತ್ತಿ ಆಗೋದಕ್ಕೆ ತುಂಬಾ ವರ್ಷಗಳು ತಗೊಳುತ್ತೆ. ಸುಮಾರು ನಾಲ್ಕು ಸಾವಿರ ಕೋಟಿ ವರ್ಷದಿಂದ ಈಚೆಗೆ ಮಣ್ಣು ಉತ್ಪತ್ತಿ ಆಗ್ತಾ ಬಂದಿದೆ. ಆ ಉತ್ಪತ್ತಿ ಆಗ್ತಿರುವಂತಹ ಮಣ್ಣನ್ನ ನಾವು ಸುಮಾರು ಒಂದು ಹದಿಮೂರು ಸಾವಿರ ವರ್ಷದಿಂದ ಕೃಷಿಯನ್ನ ಮಾಡ್ಕೊಂಡು ಬರ್ತಾ ಇದ್ದೀವಿ. ಆ ಹದಿಮೂರು ಸಾವಿರ ವರ್ಷದಲ್ಲಿ ಸಾಕಷ್ಟು ಸತ್ವವನ್ನ ಬಳಕೆ ಮಾಡ್ಕೊಂಡ್ಬಿಟ್ಟಿದ್ದೀವಿ. ಆ ಮಣ್ಣು ಉತ್ಪತ್ತಿ ಆಗ್ಬೇಕಾದ್ರೆ ಆ ಬಂಡೆಗಳು ಪುಡಿಯಾಗಿ ಅದರಿಂದ ಖನಿಜಾಂಶಗಳು ಈಚೆ ಬಂದು, ಆ ಖನಿಜಾಂಶಗಳಿಂದ ಪೋಷಕಾಂಶಗಳು ಈಚೆ ಬಂದು, ಆ ಪೋಷಕ ಅದರಲ್ಲಿ ರಸಗೊಬ್ಬರದ ಬಳಕೆ ಹೆಚ್ಚಾಯ್ತು ನಂತರ ದಿನಗಳಲ್ಲಿ. ಅದ ನಂತರ ಸೊ ಸಾವಯವ ಗೊಬ್ಬರ ಏನ್ ಮನೇಲಿ ನಾವು ಕೊಟ್ಟಿಗೆ ಗೊಬ್ಬರನ ತಯಾರಿಕೆ ಮಾಡ್ತೀವಿ, ಅದರ ಪ್ರಮಾಣ ಕಡಿಮೆ ಆಗ್ತಾ ಬರ್ತದೆ. ಅದರಿಂದ ಏನಾಗ್ತಾ ಇದೆ ಅಂತ ಹೇಳಿದ್ರೆ ಮಣ್ಣಿನಲ್ಲಿ ಸಾಕಷ್ಟು ಪೋಷಕಾಂಶಗಳ ಕೊರತೆ ಆಗ್ತಾ ಇದೆ. ನಾನು ಸುಮಾರು ಹತ್ತು ವರ್ಷದಿಂದ ಮಣ್ಣು ಪರೀಕ್ಷೆ ಮಾಡ್ತಾ ಇದ್ದೀನಿ. ಆ ಹತ್ತು ವರ್ಷದಲ್ಲಿ ಮಾಡಿರುವಂಥದ್ದು, ಮೊದಲು ಮಣ್ಣಿನಲ್ಲಿ ಪೊಟ್ಯಾಶ್ ಅಂಶ ಅನ್ನೋದು ಒಂದಿರುತ್ತೆ, ಅದು ಬೆಳೆಗಳಲ್ಲಿ ರೋಗ ನಿರೋಧಕತೆಯನ್ನ ಕೊಡುತ್ತೆ. ನಮ್ಮ ಬೆಳೆಗಳಲ್ಲಿ ರೋಗ ಬರ್ದಿರೋದಕ್ಕೆ ನೋಡ್ಕೊಳ್ಳೋದಂತ ಹೇಳಿದ್ರೆ ಪೊಟ್ಯಾಶ್ ಅಂಶ. ಆ ಅಂಶ ನಾನು ಎರಡ್ ಸಾವಿರದ ಹದಿಮೂರರಲ್ಲಿ.